ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಎಲ್ಲಿಗೆ ಹೋಯ್ತಾ ಇದೀಯಾ?
ಕಾರ್ತಿಕ್ ಮಾಸ ಅಲ್ವಾ, ಈಶ್ವರಂಗೆ ಅಪ್ ಗಂಗೆ ಜಲದಿಂದ ಅಭಿಷೇಕ ಮಾಡಿ ದೇವರನ್ನ ಪ್ರಸನ್ನ ಮಾಡ್ಕೊಳಕ್ ಹೋಗ್ತಾ ಇದ್ದೀನಿ ಮಮ್ಮಿ.
ದೇವಸ್ಥಾನಕ್ಕೆ ಅಂದ್ಬಿಟ್ಟು ಅಲ್ಲಿ ಇಲ್ಲಿ ಸುತ್ತಕ್ಕೆ ಹೋಯ್ತೀಯಾ ಟೈಮ್ ಪಾಸ್ ಮಾಡೋಕ್ಕೆ? ಅಪ್ಪ ಅಮ್ಮನ ಸೇವೆ ಮಾಡ್ತೀರಾ? ಅಮ್ಮ ಅಪ್ಪ ಅಮ್ಮ ಎತ್ತಿ ಒತ್ತಿ ಸಾಕಿದ್ದಾರೆ, ಅವ್ರ ಸೇವೆ ಮಾಡ್ತೀರಾ? ನೀನು ದೇವಸ್ಥಾನ ಸುತ್ತಕ್ಕೆ ಹೋಯ್ತೀಯಾ? ಗಣಪತಿ ನೋಡು, ಈಶ್ವರ ಪಾರ್ವತಿ ಗಣಪತಿಗೆ ಪ್ರಪಂಚ ಎಲ್ಲ ಸುತ್ತು ಮೂರು ರೌಂಡು ಅಂದಾಗ ಅಪ್ಪ ಅಮ್ಮಂಗೆ ಸುತ್ತಬಿಟ್ಟು ಅವರು ಸೇವೆ ಮಾಡಿ ಅವ್ರು ಪೂಜೆ ಮಾಡಿದ್ದಕ್ಕೆ ಅವರು ಒಲಿದ್ರು. ನೀನು ಅಪ್ಪ ಅಮ್ಮನ ಸೇವೆ ಮಾಡಿ ಪೂಜೆ ಮಾಡಿದ್ರೆ ದೇವ್ರು ಒಲಿತದೆ. ಅವ್ರ ಸೇವೆ ಮಾಡು, ಗೊತ್ತಾ?
ಹೌದಾ? ಅಪ್ಪ ಅಮ್ಮನ ಪೂಜೆ ಮಾಡಿದ್ರೆ ಶಿವ ಪಾರ್ವತಿ ಒಲಿತಾರ? ಹಂಗೆ ನಾನು ಮಾಡ್ತೀನಿ ನಮ್ಮ ಮಮ್ಮಿ ಸೇವೆ. ನನ್ನ ಮಮ್ಮಿ ಸೇವೆ ಮಾಡ್ಬೇಕು ಕಣ. ಈ ಕಡೆ ನಡಿ, ಆ ಕಡೆ ಹೋಗು.
ಅದೇನು ಸೇವೆ ಮಾಡ್ತೀಯ ನೋಡ್ತೀನಿ.
ಓಂ ನಮಃ ಶಿವಾಯ. ಅಪ್ಪ ಅಮ್ಮನ ಸೇವೆ ಮಾಡ್ತೀನಿ. ತಮೇವ ಮಾತಾ ತಮೇವ ಪಿತಾ ತಮೇವ ಬಂಧು ತಮೇವ ಸಕಲಂ ಮಮ ದೇವ ದೇವ ತಮೇವ ಮಾತಾ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಏನಪ್ಪ ಇವತ್ತಾಳೆ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ನಮಃ ಶಿವಾಯ, ಓಂ ನಮಃ ಶಿವಾಯ. ನಾನು ಪ್ರದಕ್ಷಿಣೆ ಹಾಕ್ತೀನಿ. ಪ್ರದಕ್ಷಿಣೆ ಹಾಕ್ಬಿಟ್ಟೆ ನಾನು ಪ್ರಪಂಚ ಪ್ರದಕ್ಷಿಣೆ ಹಾಕ್ತಂಗೆ ನನಗೂ ಶಿವ ಪಾರ್ವತಿ ಎಲ್ಲ ಒಲಿತಾರೆ. ಒಳ್ಳೆ ಐಡಿಯಾ. ದೇವಸ್ಥಾನಕ್ಕೆ ಹೋಗೋ ಬದಲು ಎಲ್ಲ ಹಾಕ್ಬಿಡ್ಬೋದು ಅಪ್ಪ ಅಮ್ಮ. ಎಲ್ಲಿ ಪಾದ ನೋಡ್ಸು ಮಮ್ಮಿ, ನಿನ್ ಪಾದ. ಓಂ ನಮಃ ಶಿವಾಯ. ಚೆನ್ನಾಗಿ ಪೂಜೆ ಆಯ್ತು. ಪ್ರಸನ್ನ ಅಲ್ಲ ಮಮ್ಮಿ? ಪ್ರಸನ್ನ ಯಾಕೆ ಮಮ್ಮಿ?
ಇನ್ನು ನಾನು ಅನ್ಕೊಂಡಿದ್ದೆಲ್ಲ ಆದರೆ ಪಂಚಾಮೃತದ ಅಭಿಷೇಕ ಮಾಡ್ತೀನಿ ಮಮ್ಮಿ. ಓಂ ನಮಃ ಶಿವ. ಹೋಗಿ ಬರ್ತೀನಿ ಮಮ್ಮಿ. ಆರತಿ ತಗೊಂಡೆ.
ಏನು ಮಮ್ಮಿ ಹಿಂಗೆ ಮಾಡ್ತು ನಿನ್ನ ಮಗಳು?
ನೀನು ಹೇಳ್ದೆ ಅಪ್ಪ ಅಮ್ಮ ಸೇವೆ ಮಾಡೋಂತ ನೋಡಿ ನನ್ನನ್ನು ಹೆಂಗೆ ನೀರು ಉಯ್ಬಿಟ್ಲು.
ಹ್ಞೂ ನೋಡ್ದಾ, ಅಭಿಷೇಕ ಮಾಡಿ ಹೂವು ಮುಡ್ಸಿ ಬಟ್ಟಿಕ್ಕಿ ಆರತಿ ಮಾಡಿ
ಗಾಳಿ ಕೂತ್ಕೊಂಡು ಕುಡಿಸಿಕೊಂಡ ಸ್ನಾನ ಅಭಿಷೇಕ ಮಾಡಿಬಿಟ್ಲು.
ಸೇವೆ ಮಾಡು ಅಂದರೆ ನೋಡಿ ಹಿಂಗೆ ನಿನ್ನ ಮಗಳು ಕಲ್ತಿರೋದು. ಹಾಂ,
ನೀನು ಯಾಕೆ ಹೇಳ್ದೆ ಅವಳಿಗೆ ಸುಮ್ಮನೆ ನೋಡು, ನಂದು ಹಂಗೆ ಎಲ್ಲ ಒದ್ದೆ ಮಾಡೋದು.
ಏನು ಮಮ್ಮಿ ಪಂಚಾಮೃತ ಅಭಿಷೇಕ ಮಾಡ್ತದಂತೆ,
ಅಯ್ಯೋ ಬೇಡಪ್ಪ, ಅವಳು ಸವಸ ಸಾಕು. ಗಂಗ್ ಜಲಾಭಿಷೇಕನೇ ಈ ಅವತಾರ, ಇನ್ನು ಪಂಚಾಮೃತ ಅಭಿಷೇಕ ಅಷ್ಟೇ ನನ್ನ ಕತೆ.
ಸಾಕಾ? ಪಂಚ ಪಂಚಾಮೃತ ಅಭಿಷೇಕ ಮಾಡಿಸ್ಕೊ.
ಅವಳು ಬೇಡ, ಇದು ಬೇಡ,
ಸೇವೆ ಬೇಕಾ?
ಸೇವೆ ಮಾತ್ರ ಬೇಡ ಅವಳು, ಬೇಡ ಬೇಡ,
ಎಲ್ಲ ಚೆನ್ನಾಗಿ ಮಾಡ್ತದೆ ನೋಡು, ನಿನ್ನ ಮಗಳು ಚೆನ್ನಾಗಿ ಮಾಡ್ತದೆ.
ನೀನೇ ಮಾಡಿಸ್ಕೊಬಿಡು.
ನೀ ಅಂದಿರ್ ಸೇವೆ ಮಾಡು ಅಂದ್ರೆ ಇನ್ನು ಹೆಂಗೆ ಮಾಡ್ತದೋ.
ಹ್ಞೂ, ಅದಕ್ಕೆಪ್ಪ ಅವ್ರ ಹತ್ರ ಏನು ಮಾಡಿಸ್ಕೋಬೇಡ್ರಿ.
ಹೌದಾ?
ನೋಡು ಹೆಂಗೆ ಮಾಡೋಳು
ನಿನಗೆ ಹೆಂಗೆ, ನಮ್ಗೆ ಇನ್ನು ಹೆಂಗೋ.
ಇದ್ದಿದ್ದು ನಿಮ್ಮ ಕೇರ್ಲೆಸ್ಸು
ಹ್ಞೂ,
ಆಕಿಂತ ಕಡೆಯಾಗಿ ಮಾಡ್ಬಿಟ್ಟ.
ಬೇಡ ಅದ್ರ ಸವಾಸ.
ಹ್ಞೂ ಬೇಡ.